ಮತ್ತು ಏನು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನ್ನ ಪ್ರಕಾರ ಇದೆಲ್ಲೋ ಒಂದು ಕಡೆ ಕಾನ ದುರುಪಯೋಗ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಯಾಕಂದರೆ ಅವ್ರು ಹೋಗಿರೋದು ಪರ್ಸ್ನಲ್ ಒಂದು ಊಟಕ್ಕೆ ಅಂತ ಅಷ್ಟೇ ಹೋಗಿರೋದು ವೈಯಕ್ತಿಕವಾಗಿ ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆಗೆ ಬೇಕಾದ್ರೂ ಊಟ ಮಾಡ್ಬೋದು ದರ್ಶನ್ ಅಂದ ತಕ್ಷಣ ಪ್ರತಿಯೊಂದು ದರ್ಶನವರು ದರ್ಶನವ್ರ ಜೊತೆಯಲ್ಲಿರೋರು ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್ ಸ್ಟೇಷನ್ ಕರೆಸೋದು ಚಿಕ್ಕಪುಟ್ಟದ್ದು ಯಾವುದೋ ಮನೇಲಿ ಯಾರೋ ಕೆಲಸದವ್ರು ಹೋಗಿ ನಾಯಿ ಕಚ್ಚಿದ್ರೆ ಅದಕ್ಕೆ ದರ್ಶನೇ ಕಾರಣ ಇಲ್ಲೆಲ್ಲ ಒಂದು ಊಟಕ್ಕೆ ಹೋದರೆ ಅದಕ್ಕೆ ದರ್ಶನಕ್ಕೆ ಕಾರಣ ಪ್ರತಿಯೊಂದಕ್ಕೂ ದರ್ಶನವ್ರನ್ನ ಟಾರ್ಗೆಟ್ ಮಾಡಿ ಪ್ರತಿ ದರ್ಶನವ್ರನ್ನ ಏಳಿಗೆನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್ ಇವಾಗ ಪೊಲೀಸ್ ಎಷ್ಟು ಎಷ್ಟೋ ಕಡೆ ಎಂಪೈರ್ ಹೋಟ್ಲು ಬೆಂಗಳೂರಲ್ಲಿ ಎಷ್ಟು ಕಡೆ ಹೋಟ್ಲಿದೆ ಎಂಪೈರ್ ಹೋಟ್ಲಿಗೆ ಊಟ ಎಲ್ಲರಿಗೂ ಪೊಲೀಸ್ನವರು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಜನಕ್ಕೆ ಕರಿಬೇಕು ಇವರು ಯಾಕೆ ಎಂಪೈರ್ ಹೋಟ್ಲನ್ನ ಇಡೀ ಬೆಂಗಳೂರು ತುಂಬ ಬಿಟ್ಟಿದ್ದೀರಾ ಹಂಗಾರೆ ಯಾಕೆ ಇನ್ನೂ ಎಷ್ಟೋ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಇವತ್ತು ಎಷ್ಟೋ ಹೋಟೆಲ್ ನೈಟೆಲ್ಲ ವರ್ಕ್ ಆಗೋ ನೈಟೆಲ್ಲ ಹೋಗಿ ಸೆಲೆಬ್ರಿಟೀಸು ಮಾಡ್ತಾರೆ ಪೊಲಿಟಿಷಿಯನ್ಸು ಪೊಲಿಟೀಷಿಯನ್ಸ್ಗಳೆಲ್ಲ ಹೋಗಿ ಎಲ್ಲ ತಾಜ್ ಎಸ್ಟ್ಯಾಂಡ್ ಎಲ್ಲ ಹೋಟೆಲಲ್ಲೂ ಹೋಗಿ ಊಟ ಮಾಡ್ತಾರೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ ಯಾರ್ಯಾರ ಜೊತೆಲಿ ಪಾರ್ಟಿ ಮಾಡ್ತಾರೆ ಅಂತ ಪೊಲೀಸ್ನವ್ರು ಎಲ್ಲರಿಗೂ ನೋಟಿಸ್ ಕೊಡ್ತಾನೆ ಕೂತ್ಕೊಂತಾರೆ ಸಿ ಎಮ್ಮು ಕೂಡ ಮಾಡ್ತಾರೆ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ತಾರೆ ಹಂಗ್ಬಿಟ್ಟು ಕೊಡೋಕ್ಕೂ ಸಿ ದರ್ಶನ್ ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಏಳ್ಗೆ ಸಹಿಸೋಕ್ಕಾಗದೆ ರಾತ್ರಿ ಊಟ ಮಾಡಕ್ಕೆ ಹೋಗಿದ್ರು ಅಂತ ಅದು ಪರ್ಸನಲ್ ಆಗಿ ಯಾರು ಎಷ್ಟು ಗಂಟೆವರ್ಗ ಬೇಕಾದ್ರೂ ಊಟ ಮಾಡಬಹುದು ಯಾರು ಎಷ್ಟು ಗಂಟೆ ಬೇಕಾದ್ರೂ ಪಾರ್ಟಿ ಕೂಡ ಮಾಡಬಹುದು ಟಾರ್ಗೆಟ್ ಯಾರು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಾಡಬೇಕು ಇವತ್ತು ಸ್ಟೇಟ್ಮೆಂಟ್ ಅರ್ಥ ಇವಾಗ ಕಾನೂನು ಪ್ರಕಾರ ಒಬ್ರು ಕೇಳಪ್ಪ ಒಬ್ಬರು ಯಾರು ಕೇಳಿ ಹೌದೌದು ಅಲ್ಲಲ್ಲ ಒಂದು ನಿಮಿಷ ಶುವಾ ಮೋಟ ಪೊಲೀಸ್ನವ್ರಿಗೆ ಇಷ್ಟೋಂದಲ್ಲ ಸೊಪ್ಪು ಪೊಲೀಸ್ನವ್ರಿಗೆ ಈ ಮುಖಾಂತರ ಕೇಳ್ಕೊಳ್ತೀವಿ ನೀವು ಯಾರು ಕೈಗೊಂಬೆಗಳಾಗಬಾರ್ದು ಯಾಕಂದ್ರೆ ಸುವಾ ಮೋಟೋ ಕೇಸನ್ನ ಲಾಂಚ್ ಮಾಡಿದ್ದೀರಲ್ಲ ನೀವು ಸೊ ಯಾಕೆ ಎಂಪೈರ್ ಹೋಟ್ಲ್ಗಳನ್ನ ರಾತ್ರಿ ಮೂರು ಗಂಟೆವರೆಗೂ ಓಪನ್ ಇರುತ್ತೆ ಯಾಕೆ ನಿಮಗೆ ಶುವಾ ಮೋಟೋ ಕೇಸು ರಿಜಿಸ್ಟರ್ ಮಾಡೋಷ್ಟು ಧೈರ್ಯ ನಿಮಗಿಲ್ವಾ ಶಕ್ತಿ ನಿಮ್ಗಿಲ್ವಾ ಯಾಕೆ ದರ್ಶನ್ ಹೋಗಿ ಊಟ ಮಾಡಿದಂಥ ಹೋಟ್ಲನ್ನ ಟಾರ್ಗೆಟ್ ಮಾಡ್ತೀರಾ ಸೊ ನಿಮ್ಗೇನೋ ಒಂದು ಅಲ್ಲಿಂದ ಏನೋ ಆಗಬೇಕಾಗಿತ್ತು ಆ ಒಂದು ಜಟ್ಲಾಗಿ ಹೋಟ್ಲಿಂದ ಆ ಓನರ್ ನಿಮ್ಗೆ ಏನೋ ಕೊಟ್ಟಿಲ್ವಾ ಅದಕ್ಕೋಸ್ಕರ ನೀವು ಕೇಸನ್ನು ಬುಕ್ ಮಾಡಿದಿರ ಅಂತ ನಮ್ಮ ಪ್ರಶ್ನೆ ಲಾಯರ್ ಲಾಯರಾಗಿ ನನ್ನ ಪ್ರಶ್ನೆ ಜೊತೆಗೆ ದರ್ಶನ್ ಹೋದಾಗಲೇ ಇದು ಮಾಡ್ಬೇಕಾ ಯಾಕೆ ದರ್ಶನವ್ರು ತೊಂದರೆ ಇವಾಗ ಒನ್ ಸಿಕ್ಸ್ಟಿಯಲ್ಲಿ ನೋಟಿಸ್ ಕೊಟ್ಟಿದ್ದೀರಾ ಒನ್ ಸಿಕ್ಸ್ಟಿ ಕ್ಲಾಸ್ ಟು ಏನು ಹೇಳುತ್ತೆ ಇಲ್ಲಿ ಆಗಕ್ಕಂಥ ತೊಂದರೆ ಖರ್ಚು ವೆಚ್ಚಗಳು ಪ್ರತಿಯೊಂದನ್ನು ಇವರೇ ಬರೆಸ್ಬೇಕು ಅಂತ ಹೇಳುತ್ತೆ ಹಂಗಾರೆ ನೀವು ಇವಾಗ ಬಂದು ಹೋಗೋ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಎಲ್ಲ ಖರ್ಚು ಪೊಲೀಸ್ನವ್ರು ಕೊಡ್ತೀರಾ ಸರ್ಕಾರದಿಂದ ಕೊಡ್ತೀರಾ ಕೊಡಲ್ವಲ್ಲ ಎಷ್ಟು ಬ್ಲ್ಯಾಕ್ ಆಯಿತು ಎಷ್ಟು ಜನಕ್ಕೆ ತೊಂದರೆ ಆಯಿತು ಮೀಡಿಯಾದವ್ರಿಗೆ ಎಷ್ಟು ತೊಂದರೆ ಆಯಿತು ಇಲ್ಲಿ ಬಂದು ಎಷ್ಟು ಜನ ನಿಂತ್ಕೊಂಡ್ರಿ ಎಷ್ಟು ಜನ ಟೈಮ್ ವೇಸ್ಟ್ ಆಯಿತು ಸೊ ಇದಕ್ಕೆಲ್ಲ ಕಾರಣ ಯಾರು ಒಂದು ಒನ್ ಸಿಕ್ಸ್ಟಿ ನೋಟಿಸ್ ಓಕೆ ಅಥವಾ ನಾವು ಬಹಳ ಸ್ಟ್ರಾಂಗ್ ಆಗಿ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ನೋಟಿಸ್ ಕೊಟ್ರ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ನಾವು ಕೇಳ್ತೀವಿ ಏನಿದೆ ಇದು ಇದರ ಅರ್ಥ ಸರಿ ಇಲ್ಲ ಯಾಕಂದರೆ ದರ್ಶನನ್ನ ಟಾರ್ಗೆಟ್ ಮಾಡೋದು ಅವ್ರನ್ನ ಎಷ್ಟು ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಅವ್ರ ಮೇಲಕ್ಕೆ ಹೋಗ್ತಾರೆ ಎಷ್ಟು ಅವ್ರನ್ನ ನೀವು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತೊಂದರೆ ಕೊಡಕ್ಕೆ ಹೋಗ್ತೀರಾ ಅವ್ರ ಅಭಿಮಾನಿಗಳ ದೃಷ್ಟಿಯಲ್ಲಿ ಇರ್ಬೋದು ಜನಗಳ ದೃಷ್ಟಿಯಲ್ಲಿ ಅವ್ರು ಇನ್ನ ಮೇಲಕ್ಕೆ ಹೋಗ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ ಮತ್ತೆ ಈಗ ಈಗೇನು ನೋಟಿಸ್ ಕೊಟ್ಟಿದ್ರ ಇದು ಕಂಪ್ಲೀಟ್ಲಿ ಕಾನೂನಿಗೆ ವಿರುದ್ಧವಾಗಿ ಕೊಟ್ಟಂತ ಕೂಡ ನೋಟಿಸ್ ಅಂತ ಕೂಡ ಹೇಳ್ತೀನಿ ಯಾಕಂದ್ರೆ ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರಲಿಲ್ಲ ಸೊ ಹಾಗಾಗಿ ಇದು ಇಟ್ಸ್ ಇಲ್ಲಿಗಲ್ ಅವ್ರು ನೋಟಿಸ್ ಕೊಟ್ಟಿರೋದು ಈಗ ಪೊಲೀಸ್ನ ಉಪಯೋಗ ಅಲ್ಲಲ್ಲ ಪೊಲೀಸ್ನವ್ರನ್ನ ಉಪಯೋಗಿಸ್ಕೊಂಡು ಇವ್ರಿಗೆ ಯಾರ್ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಪೊಲೀಸ್ನವರು ಅವ್ರು ಕೈಗೊಂಬೆ ಆಗಿದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ ಊಟಕ್ಕೆ ಹೋಗಿದ್ದಾರೆ ತಪ್ಪ ಊಟಕ್ಕೆ ಹೋಗಿರೋ ತಪ್ಪ ಅಲ್ಲವೇ ಅಲ್ಲ ಅವರು ಅಕಸ್ಮಾತ್ ಅಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿದ್ರು ತಪ್ಪಲ್ಲ ಪ್ರತಿಯೊಬ್ಬರು ನೀವು ಮಾಡಬಹುದು ನಾನು ಮಾಡಬಹುದು ಅಲ್ಲಿನ ಕಸ್ಟಮರ್ ಆಗಿ ಹೋಗಿದ್ರೆ ಕಸ್ಟಮರ್ ಆಗಿ ಹೋಗಿರೋದಲ್ಲ ಅವರು ಫ್ರೆಂಡ್ ಇದ್ದಾರೆ ಇಲ್ಲಿ ಶೋ ಮುಗಿಸ್ಕೊಂಡಿದ್ದಾರೆ ಒಂದು ಊಟಕ್ಕೆ ಅಂತ ಹೋಗಿರೋದು ಅವರು ಇನ್ವೈಟ್ ಮಾಡಿದ್ದಾರೆ ಪರ್ಸನಲ್ ಇನ್ವೈಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು ರಾತ್ರಿ ಮೂರು ಗಂಟೆಲ್ಲ ರಾತ್ರಿ ಇಡೀ ಊಟ ಮಾಡ್ಕೊಂಡು ಕೂತ್ಕೊಂಡು ಪರ್ಸನಲ್ ಪ್ಲೇಸ್ ಅದು ಮನೆ ಅಲ್ಲ ಮನೆ ಒಂದ್ ನಿಮಿಷ ಒಂದ್ ನಿಮಿಷ ಪಬ್ ಪಬ್ಗೆ ಹೋದಾಗ ಎಲ್ಲರೂ ಕ್ವಶನ್ ಮಾಡ್ತಾರೆ ಪಬ್ಲಲ್ಲಿ ಪಬ್ಬಲ್ಲಿ ಯಾರಾದ್ರೂ ಪ್ರೈವೇಟ್ ಪರ್ಸನ್ಸ್ ಗಳನ್ನ ಕರೆದು ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡಿದ್ರೆ ಅಷ್ಟೇ ಅದು ತಪ್ಪು ಅಲ್ಲಿ ಯಾವುದು ಕೂಡ ನಡೆದಿಲ್ಲ ಅವರು ಕಂಪ್ಲೀಟ್ಲಿ ಕಸ್ಟಮರ್ಸ್ ನ ಸ್ಟಾಪ್ ಮಾಡಿ ಓನ್ಲಿ ಇವ್ರನ್ನ ಪರ್ಸನಲ್ ಆಗಿ ಅವ್ರ ಪರ್ಸನಲ್ ವೈಯಕ್ತಿಕವಾಗಿರೋದನ್ನ ಕಸ್ಟಮರ್ಸ್ ನ ಕರೆಸಿ ದುಡ್ಡಿಗೋಸ್ಕರ ಇವ್ರು ಹೋಗಿ ಅಲ್ಲಿ ಊಟ ಮಾಡ್ಕೊಂಡ್ ದಟ್ ಇಸ್ ತಪ್ಪು ಇವ್ರು ಹೋಗಿರೋದು ವೈಯಕ್ತಿಕವಾಗಿ ಕರೆದಿದ್ರೆ ಊಟಕ್ಕೆ ಹೋಗಿದ್ದಾರೆ ಬಂದಿದ್ದಾರೆ ಅದಕ್ಕೂ ದರ್ಶನ್ ಏನು ಸಂಬಂಧ ನೀವು ಹಾಗೂ ಅವ್ರು ಏನನ್ನ ಇದು ಮಾಡ್ಬೇಕಂದ್ರೆ ಅವ್ರು ಹೋಗಿ ಎನ್ಕ್ವೈರಿ ಓನ್ಲಿ ಆ ಹೋಟೆಲ್ ಅವ್ರನ್ನ ಮಾಡಬೇಕಿತ್ತು ದರ್ಶನ್ ಟಾರ್ಗೆಟ್ ಮಾಡೋದಲ್ಲ ಸೊ ಇದೇ ಪ್ರತಿಯೊಂದು ತಪ್ಪು ನಾವು ಹೇಳಿದ್ನಲ್ಲ ತಾಕತ್ತಿದ್ರೆ ಇದೇ ಒಂದೇ ಪ್ರಶ್ನೆ ನಿಮಗೆ ತಾಕತ್ತಿದ್ರೆ ಅದ್ಯಾರ್ ಬೇಕಾದ್ರೆ ಆಗ್ಬೋದು ಪೊಲಿಟಿಷಿಯನ್ಸ್ ಆಗ್ಬೋದು ಪೊಲೀಸ್ನವ್ ಆಗ್ಬೋದು ನಿಮ್ಗೆ ತಾಕತ್ತಿದ್ರೆ ಎಂಪೈರ್ ಹೋಟ್ಲ್ ಸ್ಟಾಪ್ ಮಾಡಿಸಿ ಬೈ ಫೋರ್ಸ್ಬಲ್ ಯಾರನ್ನ ನಾನು ಹೋಗ್ತೀನಿ ನಾನು ನಿಮ್ಮ ಹೋಟ್ಲಲ್ಲಿ ಊಟ ಮಾಡಬೇಕು ಅಂತ ಅವ್ರೇನ ಹೇಳಿದ್ರ ಏನಿಲ್ವಲ್ಲ ಊಟಕ್ಕೆ ಹೋಗಿದ್ದಾರೆ ಕರೆದಿದ್ದಾರೆ ಊಟಕ್ಕೆ ಹೋಗಿದ್ದಾರೆ ಅಷ್ಟೇ ನೀವು ಕರೆದ್ರು ಅವ್ರು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾರೆ ನಾವು ಕರೆದ್ರು ಊಟಕ್ಕೆ ಬರ್ತಾರೆ ಊಟಕ್ಕೆ ಬಂದರು ಅಂತಲೇ ಅವ್ರಿಗೆ ಈ ಥರ ಅನ್ಯಾಯವಾಗಿ ಇಲ್ಲಿ ಕರೆಸಿ ಅವ್ರನ್ನ ಕಳಂಕ ತರಕ್ಕೆ ಪ್ಲ್ಯಾನ್ ಮಾಡೋದು ಇಷ್ಟು ಕಂಪ್ಲೀಟ್ಲಿ ತಪ್ಪು ಥ್ಯಾಂಕ್ ಯು ನಾರಾಯಣ್ ಸ್ವಾಮಿ ಅಂತ ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ಆಫೀಸ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ